ಆಡಳಿತ ಪಕ್ಷದಲ್ಲಿ ಸರ್ ಈ ವರ್ಷ ಒಂದು ಮುಕ್ಕಾಲು ವರ್ಷದಲ್ಲಿ ಆಡಳಿತ ನೋಡೋಕ್ಕಿಂತ ಹೆಚ್ಚಾಗಿ ಸಿ ಎಂ ಗಾದಿ ಕುರಿತಂತೆ ಚರ್ಚೆ ಆಯಿತು. ಅದೇನೋ ಎರಡೂವರೆ ಎರಡೂವರೆ ವರ್ಷ ಅಂತೆ ಅಂತ. ಆಮೇಲೆ ಎಂದೂ ಮಾತನಾಡಿದವರು ತಮ್ಮ ಆಕಾಂಕ್ಷೆಯನ್ನು ಮುಖ್ಯಮಂತ್ರಿ ಗಾದಿ ಕುರಿತಂತೆ ಓಪನ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟರು. ಆದರೆ ಇದನ್ನ ಜನ ನಿರೀಕ್ಷೆ ಮಾಡಿರಲಿಲ್ಲ. ದೊಡ್ಡ ಮ್ಯಾಂಡೇಟ್ ಸಿಕ್ಕಿದೆ ಸರ್. ಅಂತ ಸಂದರ್ಭದಲ್ಲಿ ಯಾಕೆ ಹಿಂಗಾಗ್ತಾ ಇದೆ ಅಂದ್ರೆ ಪಕ್ಷದ ವೇದಿಕೆಯಲ್ಲಿ ಆಗ್ಬೇಕಾಗಿರೋ ಚರ್ಚೆಗಳಲ್ವಾ ಇವೆಲ್ಲ?
ಅದಕ್ಕೆ ಹೇಳ್ತಾರೆ ಪಕ್ಷದಲ್ಲಿ ವೇದಿಕೆಯಲ್ಲಿ ಆಗ್ತಕ್ಕಂಥ ಚರ್ಚೆ ನೀವು ಮಾಧ್ಯಮದವ್ರು ಕೇಳ್ತಾರೆ.
ಹ್ಮ್ ಹ್ಮ್
ನೀವು ನನಗೊಂದು ಮಾತು ಕೇಳಿದ್ರಿ, ನನ್ನ ಮಾತೇ ಅಗಲಾಲ ಇಪ್ಪತ್ತು ಸಲ ಎಲ್ಲರೂ ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾನು ಉಪ್ಪಿನಕಾಯಿ ಇದ್ದಂಗೆ, ಉಪ್ಪಿನಕಾಯಿನ ನೀವು ಮೇನ್ ಕೋರ್ಸ್ ಮಾಡ್ತಾರೆ.
ಹ್ಮ್ ಹ್ಮ್ hmm ಹ್ಮ್
ನನ್ನ ವಾದ, I might be wrong. ನೀವು ಅದಕ್ಕೆ ಅಷ್ಟು ಪ್ರಾಮಾಣಿಕತೆ ಕೊಡ್ತಕ್ಕಂಥ ಅವಶ್ಯಕತೆ ಇದೆಯಾ?
ಹ್ಮ್
ಇದು ಸಾರ್ವಜನಿಕರ ಹಿತದೃಷ್ಟಿಯಿಂದ ಏನೋ ಭಾಳ ಅನಾನುಕೂಲ ಆಗ್ತಕ್ಕಂಥದ್ದು ವಿಷಯ ಇದೆಯಾ?
ಹ್ಮ್
ಅದು ನಿಮಗೆ ಬಿಟ್ಟಿರ್ತಕ್ಕಂಥ, ನಿಮಗೆ ವಿವೇಚನೆ ಬಿಟ್ಟಿರ್ತಕ್ಕಂಥ, ಅದಕ್ಕೆ ನಾನು ಹೇಳಕ್ಕೆ ಬರಲ್ಲ.
ಹ್ಮ್ ಹ್ಮ್
ಸೊ ಅದನ್ನೇ ಎಲ್ಲರೂ ಕೇಳ್ತಾ ಹೋದರೆ ಅದೇ ಸುಮ್ಮನೆ ಇಶ್ಯೂ ಆಗಿ ಕಾಣ್ತದೆ.
ಹ್ಮ್
ಏನು ಇಶ್ಯೂನೇ ಇಲ್ಲ ಅದು.
ಕಾಂಗ್ರೆಸ್ನಲ್ಲಿ ಬಹುತೇಕ ಎಲ್ಲರೂ ಹಿರಿಯ ನಾಯಕರೇ ಸರ್.
ಅಲ್ಲಮ್ಮ, ಈಗ ನಾಳೆ
ಆ ಪ್ರಬುದ್ಧತೆ ರಾಜಕಾರಣಿಗಳಲ್ಲೂ ಇರಬೇಕು. ಇದನ್ನ ಹೇಳಬೇಕಾ ಬೇಡವಾ ಅಂತ?
ಅಲ್ಲಮ್ಮ ಅದೇ ಹೇಳಿದ್ದು, ಅವ್ರು ಹೇಳಿದ್ರು ಅಂತ ಇಟ್ಕೊಳ್ರಿ.
ಹ್ಮ್
ಈಗ ನಾ ನೀವು ಮೀಡಿಯಾ ರಿಸೀವ್ ಮಾಡೋರು, ನೀವು ಅದನ್ನು ಎಲ್ಲ ಕಡೆ ಕೇಳಬೇಕಾ ಕೇಳಬಾರ್ದು ಅಂತಕ್ಕಂಥ ನೀವು ರಿಜೆಕ್ಟ್ ಮಾಡಿದ್ರೆ ಹೇಳೋದು ಕಮ್ಮಿ ಆಗುತ್ತೆ ಅಂತ ನನ್ನ ವಾದ.
ಹ್ಮ್
ಇದು ಬರೀ ಕಾಂಗ್ರೆಸ್ನವ್ರಿಗಂತಲ್ಲ, ಇದು ಬಿ ಜೆ ಪಿಗೆ ಅನ್ವಯ ಆಗುತ್ತೆ.
ಎಲ್ಲರಿಗೂ. ಹ್ಮ್ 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 ಹ್ಮ್
ಯಾವುದನ್ನ ಹೆಂಗೆ ಕ್ಯಾರಿ ಮಾಡ್ತೀರಿ? ಯಾವುದೋ ಒಬ್ಬರು ಭಾಳ ಕೆಟ್ಟದಾಗಿ ಮಾತಾಡ್ತಾರೆ ಅಂತ ಇಟ್ಕೊಳ್ಳಿ, ಅದನ್ನು ನೀವು ಎಷ್ಟು ಸಲ ಕ್ಯಾರಿ ಮಾಡ್ತಕ್ಕಂಥ ನಿಮಗೆ ಬಿಟ್ಟಿರ್ತಕ್ಕಂಥಲ್ಲ.
ಹ್ಮ್ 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 ಹ್ಮ್
How much you want to carry. ಆಯ್ತು, ನಾನೊಂದು ಹೇಳಿಕೆ ಕೊಟ್ಟೆ, ಅದರಿಂದ ಏನು ಭಾಳ ದೊಡ್ಡ ಸಮಾಜದಲ್ಲಿ ಏನನ್ನ ಬದಲಾವಣೆ ಆಗ್ತಕ್ಕಂಥದ್ದು, ಬಡವ್ರಿಗೆ ಅನಾನುಕೂಲ ಆಗ್ತಕ್ಕಂಥ ಸ್ಟೇಟ್ಮೆಂಟ್ ಇದ್ದರೆ ಅಗ್ಲೆಲ್ಲ ಕೇಳ್ಬೋದು.
ಹ್ಮ್ ಹ್ಮ್
ನನ್ನ ವೈಯಕ್ತಿಕ ಅಭಿಪ್ರಾಯ, ನಾನು ನೀವು ಹೇಳ್ತೀರಿ ನಾಳೆ ನೀನು ಮುಖ್ಯಮಂತ್ರಿ ಆಗ್ಬೇಕಂತ ನೀವು ಹೇಳ್ತೀರ ಅಂತ ತಿಳ್ಕೊಳ್ರಿ.
ಹ್ಮ್
ಅದನ್ನು ಪ್ರತಿಯೊಬ್ಬರು ಕೇಳ್ತಾ ಹೋದ್ರೆ that is not required.
Hmm
But ಅದನ್ನೇ ನಾವು ಜಾಸ್ತಿ ಮಾಡ್ತೀವಿ ಅಂತಕ್ಕಂಥ ನನ್ನ ವಾದ. ಯಾವುದು ಪಿಕಲ್ ಆಗಿದೆ ಪಿಕಲಾಗೆ ಉಳಿಸ್ಕೋಬೇಕು.
ಹ್ಮ್ ಹ್ಮ್
ಪಿಕಲ್ನ ಮೇನ್ ಕೋರ್ಸ್ ಮಾಡಿದ್ರೆ ಊಟ ಕೆಡ್ತತೆ.
ಗೊಂದಲಕ್ಕೆ ಹೋಗೋ ಜನ ಅಲ್ವಾ ಸರ್? ಈಗ ಒಂದು ದೊಡ್ಡ ಮ್ಯಾಂಡೇಟ್ ಕೊಟ್ಟಿರ್ತಾರೆ.
ಅದೇ ಮಾ ಗೊಂದಲಕ್ಕೆ ಹೋಗೋದು ಜನ, ಬಟ್ ಅದನ್ನು ಗೊಂದಲ ತರಿಸ್ತಕ್ಕಂಥ ವಿಷಯನ ಅದು ಅಂತ ಕೇಳ್ತದ್ದು.
ಹ್ಮ್ ಹ್ಮ್ ಹ್ಮ್
ಜನಕ್ಕೇನು ಗುರ್ತಿಲ್ಲ ಅದು. ನಾನು ಹೇಳಿರ್ತಕ್ಕಂಥ ಸ್ಟೇಟ್ಮೆಂಟ್ ಜನಕ್ಕೆ ಮುಟ್ಟೋದು ಯಾರು, ಮುಟ್ಸೋದು ಯಾರು ಜನಕ್ಕೆ?
ಹ್ಮ್ ಹ್ಮ್
ನಾನು ಎಲ್ಲೋ ಒಂದು ಜಾಗದಾಗ ಹೇಳಿದೆ ಸ್ಟೇಟ್ಮೆಂಟು, ಮುಟ್ಸೋದು ಯಾರು?
ಹ್ಮ್ ನಾನು ನಾನು ಅಲ್ಲಿಗೆ ಬರ್ತಾ ಇದ್ದೀನಿ ಸರ್, ಆ ಮೂಲಕ್ಕೆ. ಆ ಎಲ್ಲೋ ಜಾಗದಲ್ಲಿ ಎದಕ್ಕೆ ಹೇಳಕ್ ಹೋಗ್ತೀರಂತ?
ಅಲ್ರಿ, ಅದೇ ಹೇಳ್ತದೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ everybody has got right to tell, you also got right to tell.
ಹಾ ಹಾ ಹ್ಮ್
ಈಗ ನಾಳೆ ನೀವು ಸಿ ಒ ಆಗ್ಬೇಕಂತೀರಿ ಕಂಪ್ನಿದು,
ಹ್ಮ್
ನೀವೇನು ಹೇಳ್ತೀರಿ?
ಹ್ಮ್
ರಾಜಕಾರಣದಲ್ಲಿ ಕಾಮನ್ ಇದೆ ಹೇಳ್ತಾರೆ, ಎಲ್ಲ ಪಾರ್ಟಿಗಳು ಹೇಳ್ತಾರೆ.
ಹ್ಮ್ ಹ್ಮ್
ಅದನ್ನು ನಾವು ಎಷ್ಟು ತೋರಿಸ್ಬೇಕನ್ನೋದು ನಿಮಗೆ ಬಿಟ್ಟಿರ್ತಕ್ಕ.
ವೈಭವೀಕರಿಸೋದು.
ಹೌದು, ಸೊ ಹಂಗಾಗಿ ಎಲ್ಲರಿಗೂ ಗುರ್ತಾಗತ್ತೆ ತಾನೆ.
ಓಕೆ. ಹ್ಮ್ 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 ಹ್ಮ್
ಅದನ್ನು ಒಂದು ಸಲ ಕೇಳಿದ್ರೆ ಓಕೆ, ಎರಡು ಸಲ ಕೇಳಿದ್ರೆ ಓಕೆ, ಮೂರು ಸಲ ಕೇಳಿದ್ರೆ ಓಕೆ.
ಓಕೆ
ದಿನಾ ಬೆಳಿಗ್ಗೆ ಅದನ್ನೇ ಕೇಳ್ತಾ ಕೂತ್ಕೊಂಡ್ರೆ it shows the agenda is the same question should be asked.
okay ಹ್ಮ್
ನೀವು ಟಿಪಿಕಲ್ ಕ್ವಶನ್ ಕೇಳ್ತಾರೆ, ನಮ್ಮ ಹತ್ರ ಟಿಪಿಕಲ್ ಆನ್ಸರ್ ರೆಡಿ ಇರ್ತದೆ ಅಷ್ಟೇ. ಏನು
ರೈಟ್. ಒಂದಷ್ಟು ಜನ ಕಾಂಗ್ರೆಸ್ ಅಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾರೆ, ನಿಮ್ಮಂಥವ್ರು ಅದಕ್ಕೆ ತೇಪೆ ಹಾಕೋ ಕೆಲಸ ಆಗತ್ತಲ್ಲ, ಅವಾಗ ಏನ್ ಅನ್ಸುತ್ತೆ ನಿಮ್ಗೆ ಅಂತ?
It's very let. ನನ್ನ ಕೆಲವು ನನ್ನ ಸ್ಟೇಟ್ಮೆಂಟ್ಗಳಿಗೆ ಕೆಲವರು ಸಮರ್ಥನೆ ಮಾಡ್ಕೊಳ್ತಾರೆ, ಕೆಲವರು ಅವ್ರ ಸ್ಟೇಟ್ಮೆಂಟಿಗೆ ನಾವು ಸಮರ್ಥನೆ ಮಾಡ್ಕೊಳ್ತಕ್ಕದ್ದು.
ಹ್ಮ್
This way of politics ಮಾ.
ಹ್ಮ್
ಪೊಲಿಟಿಕ್ಸ್ನಲ್ಲಿ ಭಾಳ ಥಿನ್ ಲೈನ್ ಇದೆ.
ಹ್ಮ್ ಗಾಟ್ it.
ಪೊಲಿಟಿಕ್ಸ್ನಲ್ಲಿ ಎಲ್ಲರೂ ಕರೆಕ್ಟಾಗಿ ಮಾತಾಡಲ್ಲ.
ಹ್ಮ್
ಸೊ ಫಾರ್ ಎಕ್ಸಾಂಪಲ್ ನಿಮ್ಮೆ ನಿಮ್ಗೊಂದು ಉದಾಹರಣೆ ಕೊಡ್ತೀನಿ.
ಹ್ಮ್
ಫ್ರಾನ್ಸ್ನಲ್ಲಿ ಟೆರರಿಸ್ಟ್ ಅಟ್ಯಾಕ್ ಆಯಿತು.
ಹ್ಮ್
ಬೆಳಗಾವಿ ಮುಂಜಾನೆ ಪೇಪರ್ನಲ್ಲಿ ಎಲ್ಲಿ ಟೆರರಿಸ್ಟ್ ಆ್ಯಕ್ಟಿವಿಟೀಸ್ದು ಒಂದು ಫೋಟೋ ಆಗಿರಲಿ, ಯಾರು ಸತ್ತಿದ್ದು ಒಂದು ರಕ್ತ ತೋರಿಸಲಿಲ್ಲ.
ಆಯ್ತು.
ಬೆಳಗ್ಗೆ ಒಂದು ಬರೀ ಫ್ಲವರ್ ತೋರಿಸಿದ್ರು, ಗ್ರೇವ್ ಇರ್ತಕ್ಕಂಥ flower. So it depends what you want to show.
Got it. Hmm hmm hmm
It depends on what you want to say.
Hmm.
So ಇವತ್ತಿರ್ತಕ್ಕಂಥದ್ದು ಮೀಡಿಯಮೇ media.
Hmm.
Media can do whatever it wants to do.
Hmm.
So ಅವ್ರು ಯಾವ್ದು ಅಜೆಂಡಾ ಹಿಡ್ಕೊಂತಾರೆ ಅದೇ ಇಶ್ಯೂ ಆಗುತ್ತೆ.
ಹ್ಮ್ ಹ್ಮ್
ಇವತ್ತು ನನಗೇನು ತೋರಿಸ್ಬೇಕಂತಕ್ಕಂಥ ನಿಮಗೆ ಬಿಟ್ಟಿರ್ತಕ್ಕಂಥದ್ದು.
ಹ್ಮ್
ನೀವು ನೀವೇನು ಅಜೆಂಡಾ ಸೆಟ್ ಮಾಡ್ತೀರಿ ಬೈ ಆ್ಯಂಡ್ ಲಾರ್ಜ್ ಅದೇ ಜನ ನೋಡಬೇಕು.
ಹ್ಮ್
ನಾವು ಹೇಳಿದ ಅಜೆಂಡಾ ನೀವು ಸೆಟ್ ಮಾಡ್ತೀರಾ?
ಹ್ಮ್
ಏನೋ ಪೊಲಿಟಿಕಲ್ ಪಾರ್ಟಿ ಹೇಳಿರ್ತಕ್ಕಂಥ ಅಜೆಂಡಾ ನೀವು ಸೆಟ್ ಮಾಡ್ತೀರಾ?
ಹ್ಮ್ ಹ್ಮ್
ಇಲ್ಲ ತಾನೆ. ನೀವು ಅಜೆಂಡಾ ಏನು ಸೆಟ್ ಮಾಡ್ತೀರಾ ಅದೇ ಜನ ನೋಡೋದು.
ಓಕೆ.
ನೀವೇನು ಹೇಳ್ತೀರ ಅದನ್ನೇ ಜನ ನೋಡೋದು.
ಹ್ಮ್ ಜನ ಪ್ರಬುದ್ಧರಾಗಿದ್ದಾರೆ ಸರ್.
ಅದು ಬೇರೆ ಪ್ರಶ್ನೆ ಅಮ್ಮ.
ಹಾಂ.
ಈಗ ಹಿಂಗೆ ಹೇಳ್ಕಂತಾನೆ ಹೋಗೋದು ನಾವು ವಿನ ಹೊರತು we nobody wants to take responsibility when that's why said we all are involved in the system.
ಹ್ಮ್ ಹ್ಮ್ hmm Okay okay okay.
ನಾನು ಏನು ಹೇಳೋದು, ನಾನೇನು ಬೇರೆ ಅಲ್ಲ, ನೀವೇನು ಬೇರೆ ಅಲ್ಲ, ಎಲ್ಲರೂ ಸೇರಿ ನಾವು ಸಮಾಜನ ಹಾಳು ಮಾಡೋಕ್ಕೆ ನಿಂತ್ಕೊಂಡೇ ಬಿಟ್ಟಿದ್ದೀವಿ ಅಂತಕ್ಕಂಥ ನನ್ನ ವಾದ.
ಹ್ಮ್ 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 ರೈಟ್. ವಿರೋಧ ಪಕ್ಷದ ಜವಾಬ್ದಾರಿನ ಸರಿಯಾಗಿ ನಿಭಾಯಿಸ್ತಿದ್ದಾರೆ ಅಂತ ಅನ್ಸುತ್ತೆ ನಿಮಗೆ?
ಈಗ ಇದು ಭಾಳ ಲಾರ್ಜರ್ ಲಾರ್ಜರ್ ಇಶ್ಯೂ ಇವೆಲ್ಲ.
<laughs> ಹ.
ಸೊ ನಾವೇನಾಗಿದ್ದೀವಿ overall at a political system, ನಾವೆಲ್ಲೋ ಒಂದು ಜಾಗದಲ್ಲಿ ನಾವು ಆತ್ಮಾವಲೋಕನೆ ಮಾಡ್ಕೋಬೇಕು.
ಹ್ಮ್ ಹ್ಮ್
ನನಗೇನು ರಾಜಕೀಯದಲ್ಲಿ ಬದಲಾವಣೆ ಆಗಬೇಕು, ನಾವು ಸೇರಿ ಏ ಬಿ ಜೆ ಪಿ ಅಂತ ಮುಖ್ಯಮಂತ್ರಿ ಆದರೆ ಒಳ್ಳೇದಂತ ನಾವು ಹೇಳಬೇಕು, ಬಿ ಜೆ ಪಿಯವರು ಸೇರಿ ಇಂಥವ್ರು ನಿಮ್ಮ ಕಾಂಗ್ರೆಸ್ನ ಮುಖ್ಯಮಂತ್ರಿ ಆಗಬೇಕು, ಈ ಥರದ್ದು ವ್ಯವಸ್ಥೆಗಳು ಬರಬೇಕು.
ಹ್ಮ್ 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 ಹ್ಮ್
ಬಿ ಜೆ ಪಿಯವರು ನಮಗೆ ಡಿಫ್ರೆನ್ಸ್ ಇರಬಾರ್ದು, ವೈಯಕ್ತಿಕ ಡಿಫ್ರೆನ್ಸ್ಗಳು ಬರಬಾರ್ದು, ಇನ್ನೂ ಹತ್ತಾರು ಪಾರ್ಟಿಗಳು ಹುಟ್ಕೋಬೇಕು, ಯಂಗ್ಸ್ಟರ್ಸಿಗೆ ಅವಕಾಶ ಸಿಗಬೇಕು ಅಲ್ವಾ, ಟ್ರಾನ್ಸ್ಪರೆನ್ಸಿ ಆಗಬೇಕು, ರಾಜಕಾರಣದಲ್ಲಿ ದುಡ್ಡು ಖರ್ಚು ಮಾಡಿ ಕಮ್ಮಿ ಬರಬೇಕು ಅಲ್ವಾ, ಎಜುಕೇಟೆಡ್ ಪೀಪಲು, ಕ್ವಾಲಿಫೈಡ್ ಪೀಪಲು ಮೆರಿಟಿಗೆ ಹುಡುಕ್ಬೇಕು, ಬಿ ಜೆ ಪಿನೂ ಹುಡುಕ್ಬೇಕು, ಕಾಂಗ್ರೆಸ್ ಹುಡುಕ್ಬೇಕು, ಈ ಜಾತಿ ವ್ಯವಸ್ಥೆಯಿಂದ ದೂರ ಹೋಗಬೇಕು ನಾವು.
ಹ್ಮ್ ಕರೆಕ್ಟ್. ಹ್ಮ್ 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 ನಿಜ.
ಇಂಥದ್ರ ಬಗ್ಗೆ ಚರ್ಚೆ ಮಾಡಿದ್ರೆ, ಇಂಥದಕ್ಕೆ ನಾವೇನನ್ನ ಪ್ರೋತ್ಸಾಹ ಕೊಟ್ಟರೆ, ಎಲ್ಲರೂ ಇಂಥದಕ್ಕೆ ನಾವೆಲ್ಲ ಪ್ರೋತ್ಸಾಹ ಕೊಟ್ಕೊಂಡು ಹೋದರೆ ಎಲ್ಲೋ ಒಂದು ಜಾಗದಲ್ಲಿ ಬದಲಾವಣೆಯನ್ನು ಕಾಣ್ತೀವಿ.
ಹ್ಮ್ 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 ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.